ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ. ಆ? ಏ ಪಚ್ಚು, ಯಾಕೋ ಹಿಂಗೆ ಕೂತಿದ್ಯಾ?
ಹಾಂ, ಏನಿಲ್ಲ, ನಿನ್ನೆ ರಾತ್ರಿ ನನ್ನ ಹೆಂಡತಿ ಬಾವಿಗೆ ಬಿದ್ದಿದ್ಲು, ಏನೋ ಕಿರ್ಚೋದು ಕೇಳ್ತಾ ಇತ್ತು.
ಹಾ, ಹ್ಞೂ, ಹೌದಾ?
ಹ್ಞೂ, ಏನೋಪ್ಪ, ಬೆಳಗ್ಗೆ ನೋಡಿದ್ರೆ ಬಾವಿಯಿಂದ ಸೌಂಡೇ ಬರ್ತಿಲ್ಲ.
ಈಗ ಹೇಗಿದ್ದಾಳೆ? ಅಷ್ಟೇನಾ?
ಹ್ಞೂ,
ಬಾನಿನಲ್ಲಿ ಬಿದ್ದ ಪಚ್ಚುನ ಹೆಂಡತಿ. ಆ?
Oh my god.
ಓ ಪಚ್ಚು, ಹಾರ ಹಿಡ್ಕೊಂಡು ಎಲ್ಲಿಗ?
ಅದು ಬಾವಿಗೆ ಸ್ವಲ್ಪ ಮಣ್ಣಾಕ್ಲಿಕ್ಕಿತ್ತು ಹಾಗೆ.
ಬಾವಿಗೆ ಮಣ್ಣು ಹಾಕುದಾ?
ಹಾಂ, ಅದು ಹೆಂಡತಿ ಜೊತೆ ಜಗಳ ಆದಾಗೆಲ್ಲ ನಾನು ಬಾವಿಗೆ ಹೋಗಿ ಮಣ್ಣಾಕು.
ಯಾಕೆ ಯಾಕೆ ಹೆಂಡತಿ ಹಾರ್ತಾಳಂತನಾ?
ಇಲ್ಲ, ನನ್ನ ತಳ್ತಾಳೆ ಅಂತ. ನಿಲ್ಸಿ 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 ಅಣ್ಣ, ನಿಲ್ಸಿ ಅಣ್ಣ.
ಹಾಂ
ಹೂವಲ್ಲಿ ನಿಂತಿದ್ದಲ್ಲ, ಅವಳು ನನ್ನ ಎಕ್ಸ್ ಲವರು, ನನ್ನ ಜೊತೆ ಏನಿಲ್ಲ ಅಂತ ಬಿಟ್ಟೋದ್ಲಣ್ಣ.
ಹಾಂ ಹಾಂ, ಹೌದಾ?
ಅದಕ್ಕೆ ಅವಳೆದುರು ಸ್ವಲ್ಪ ಶೋ ಮಾಡೋದಕ್ಕೆ ನಿಮ್ಮ ಬೈಕ್ ಕೊಡ್ತೀರಾ?
ಹಾಂ, ಬೈಕಾ?
ಹಾಂ,
ಹಾಂ, ಬಿಡಬೇಡ, ಅವಳೆದುರು ಎರಡು ಮೂರು ರೌಂಡ್ ಹೊಡಿ, ಫುಲ್ಲು ಶೋ ಮಾಡಿ ಹೊಡಿ.
ಎಸ್, ಯಾ, ಆಯ್ತಣ್ಣ, S,
ಅವಳು ಎಲ್ಲಿ ಹೋಗ್ತಾಳೆ ನಾನು ನೋಡ್ತೀನಿ. ಅವಳನ್ನ ಹೊಟ್ಟೆ ಉರಿಸಿ ಬಿಡು. All the best, all the best.
ಬಾರೆ ಕೂತ್ಕೋ.
ಹಾಂ. ಅಯ್ಯೋ ನನ್ನ ಬೈಕು, ನನ್ನ ಬೈಕು, ಅಯ್ಯೋ ನಿಲ್ಲು ನಿಲ್ರು. ಕಳ ನನ್ನ ಮಕ್ಕಳಿಗೆ ನನ್ನ ಬೈಕೇ ಸಿಗ್ಬೇಕಾಗದಿಲ್ಲ. ಅಯ್ಯೋ ದೇವಾ, ಹೋಯ್ತಪ್ಪ.
ಡಾಕ್ಟ್ರೇ
ಹಾಂ, ಬನ್ನಿ.
ಡಾಕ್ಟ್ರೇ,
ಹಾಂ, ಏನು ಪ್ರಾಬ್ಲಮ್ ಹೇಳಿ?
ನನಗೆ ಮೈಕೈ ಫುಲ್ಲು ನೋವು, ಏನಾದರೂ ಪರಿಹಾರ ಇದೆಯಾ?
ಅಷ್ಟೇನಾ? ನಮ್ಮ ಆಯುರ್ವೇದದಲ್ಲಿ ಇದಕ್ಕೆಲ್ಲ ಒಳ್ಳೆ ಮೆಡಿಸಿನ್ ಇದೆ, ಎಲ್ಲ ಸರಿ ಮಾಡುವ, ಏನು ಟೆನ್ಷನ್ ಮಾಡಬೇಡಿ. ಸುರೇಶ, ಇಲ್ಲೊಬ್ರು ಪೇಷಂಟ್ ಇದ್ದಾರೆ, ಅವರಿಗೆ ಒಂಚೂರು ಆಯಿಲ್ ಹಚ್ಚಿ ಮಸಾಜ್ ಮಾಡಿ ಮತ್ತೆ ಶಾಖ ಕೊಡ್ತಾ ಇರು.
ಹೇಳಿ ಮೇಡಮ್. ಹಾಂ, ಹ್ಞೂ, ಓಕೆ ಓಕೆ ಮೇಡಮ್, ಬನ್ನಿ ಸರ್.
ಅಷ್ಟರಲ್ಲಿ ನಾನು ಬರ್ತೇನೆ.
ಹಾಂ ಸರಿ.
ಬಾರಪ್ಪ ಇಲ್ಲಿ, ಬಟ್ಟೆ ಬಿಚ್ಚಿ ಮಲ್ಕೋ. ಓಹ್, ಇವತ್ತು ಫಸ್ಟ್ ಪೇಷಂಟು, ನನ್ನ ಕೈಯಿಂದ ಫಸ್ಟ್ ಟ್ರೀಟ್ಮೆಂಟ್, ಚಂದ ಟ್ರೀಟ್ಮೆಂಟ್ ಮಾಡಬೇಕು.
ಇದು
ಅದು ಬೇಡ, ಮಲ್ಕೋ.
ಎಂತಣ್ಣ ಚಪಾತಿ?
ಏ ಮಲ್ಕೋ. ಹ್ಞೂ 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 ಹಿಂದೆಟ್ಟಿ ಎಲುವೇ ಇಪ್ಪುನ ಇವನ ಮೈಕೆ ನೋವೆಲ್ಲ ಓಡಿ ಹೋಗ್ಬೇಕು. ಇನ್ನೂ ಶಾಖ ಕೊಡ್ಲಿಕ್ಕೆ ಉಂಟಲ್ಲ. ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಹ್ಞೂ, ಟ್ರೀಟ್ಮೆಂಟ್ ಸಕ್ಸಸ್ ಆಯಿತು.
ಅಯ್ಯ, ಒಳ್ಳೆ ಟ್ರೀಟ್ಮೆಂಟು.
ಹ್ಞೂ ನಾವು ಕಾಲೇಜಲ್ಲಿರುವಾಗ ನಮ್ಮ ಕ್ಲಾಸ್ ಹುಡುಗರೆಲ್ಲ ಹೇಗೆ ಡ್ಯಾನ್ಸ್ ಮಾಡ್ತಿದ್ರಲ್ಲ, ಫಸ್ಟ್ ಪ್ರೈಸ್ ಎಲ್ಲ ಬರ್ತಿತ್ತು. ಹೌದು. ನೀವು ಒಂದು ಗಂಡ.
ಮಚ್ಚ, ನಮ್ಮ ಮರ್ಯಾದೆ ಪ್ರಶ್ನೆ ಎರಡು ಸ್ಟೆಪ್ ಹಾಕಣ.
ಹಾ ಹಾಕುವ.
ಹಾಕಣ.
ಹಾಕೋಣ. ಹಾ.
ಏಯ್, ಒಂದು ಸಾಂಗ್ ಹಾಕೆ.
ಥೂ ನಿನ್ ಡ್ಯಾನ್ಸ್ಗೆ.
ಮಚ್ಚ, ತಲೆ ತಿರುಗಿ ಬಿದ್ದಿದ್ದಾಳೆ.
ಹಾ. ಹ್ಮ್, ಇದು ನಮ್ಮ ಪವರ್. ಬಾರೋ, ಡ್ಯಾನ್ಸ್ ಅಂತ ಡ್ಯಾನ್ಸ್.